ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾರವರ ಸ್ತವನ ಮಂಜರಿಯ ಪವಾಡ. ಹೌದು, ಸಾಯಿಬಾಬಾರವರ ಸ್ತವನ ಮಂಜರಿಯ ಪಾರಾಯಣದಿಂದ ಆಗಿರ್ತಕ್ಕಂತಹ ಒಂದು ಅದ್ಭುತ ಪವಾಡವನ್ನು ತಿಳಿಸುತ್ತೇನೆ ಸ್ನೇಹಿತರೆ. ಹಾಗೇನೆ ಸ್ವಲ್ಪ ಸ್ತವನ ಮಂಜರಿ ಹೇಗೆ ಓದೋದು ಅನ್ನೋದರ ಬಗ್ಗೆನೂ ಒಂದು ಸ್ವಲ್ಪ ಇನ್ಫಾರ್ಮೇಶನ್ಸ್ನ ಕೊಡ್ತೀನಿ ಸ್ನೇಹಿತರೆ. ಬಾಬಾರ ಮಹಾನ್ ಭಕ್ತರಾದ ಹೇಮಾಡ್ ಪಂತ್ ದಾಬೋಲ್ಕರ್ ಪವಿತ್ರ ಶ್ರೀ sai charite ಬರೆದಂತೆಯೇ ಬಾಬಾರ ಮಹಾನ್ ಭಕ್ತ ದಾಸಗಣು ಮಹಾರಾಜ್ ಕೂಡ ಅವರಿಗೆ ಸಂಪೂರ್ಣವಾಗಿ ಶರಣಾಗಿ ಈ ಪವಿತ್ರ ಶ್ರೀ ಸಾಯಿನಾಥ ಸ್ತವನ ಮಂಜರಿಯನ್ನು ಪ್ರಸಿದ್ಧ ತೀರ್ಥವಾದ ಮಹೇಶ್ವರದಲ್ಲಿ ಸೆಪ್ಟೆಂಬರ್ 9, 1918ರಂದು ಗಣೇಶ ಚತುರ್ಥಿಯ ಶುಭ ದಿನದಂದು ಅವರು ಪೂರ್ಣಗೊಳಿಸಿದರು. ದಾಸಗಣು ಇದನ್ನು ಮೊದಲ ಬಾರಿಗೆ ಪಠಿಸಿದ್ದು ಬಾಬಾರ ಮಹಾಸಮಾಧಿಗೆ 33 ದಿನಗಳ ಮೊದಲು ದ್ವಾರಕಾಮಾಯಿಯಲ್ಲಿ ಬಾಬಾರ ಮುಂದೆ. ಈ ಪವಿತ್ರ ಪಠಣವನ್ನು ಬಾಬಾರ ಪಾದಗಳಿಗೆ ಅರ್ಪಿಸಲಾಯಿತು. ಎಚ್ಚರಿಕೆಯಿಂದ ಕೇಳಿದ ನಂತರ ಬಾಬಾ ಈ ಅತ್ಯಂತ ಭಕ್ತಿಪೂರ್ವಕ ಮತ್ತು ಶಕ್ತಿಶಾಲಿ ಶ್ರೀ ಸಾಯಿನಾಥ ಸ್ತವನ ಮಂಜರಿಯನ್ನು ಆಶೀರ್ವದಿಸಿ ಪವಿತ್ರಗೊಳಿಸಿದರು. ಸ್ನೇಹಿತರೆ, ಇಲ್ಲಿ ಭಕ್ತರೊಬ್ರು ತಮ್ಮ ಅನುಭವನ ಶೇರ್ ಮಾಡೋದಕ್ಕೆ ಬಯಸ್ತಿದ್ದಾರೆ ಸ್ನೇಹಿತರೆ. ಆ ಅನುಭವ ಏನು ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಫಾರಿನ್ನಲ್ಲಿರ್ತಕ್ಕಂತಹ sai ಭಕ್ತೆಯ ಅನುಭವ ಇದು. ಅದನ್ನ ನಾನು ನಿಮಗೆ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಅವರು ಸಾಯಿಬಾಬಾರವರು ಏನು ಆಶೀರ್ವಾದ ಮಾಡಿದಾರಲ್ಲ, ಅದನ್ನ ನಾನು ಮರಿಬಾರ್ದು, ಅದು ಕೃತಜ್ಞತೆಗೋಸ್ಕರ ಅವರ ಜೀವನದಲ್ಲಿ ಆಗಿರ್ತಕ್ಕಂತಹ ಸಾಯಿಬಾಬಾರವರ ಪವಾಡನ ಶೇರ್ ಮಾಡ್ಕೊಳೋದಕ್ಕೆ ಇಷ್ಟಪಡ್ತಿದ್ದಾರೆ ಸ್ನೇಹಿತರೆ. ಅದು ಅವರ ಜೀವನದಲ್ಲಿ ಆಗಿರ್ತಕ್ಕಂತಹ ಅದ್ಭುತವಾದ ಅಸಾಧಾರಣ ಪವಾಡ ಅಂತ ಹೇಳ್ತಿದ್ದಾರೆ. ಅವರನ್ನು ಬಾಬಾ ಹೇಗೆ ಕಾಪಾಡಿದರು ಎಂಬ ಭಾವನಾತ್ಮಕ ಅನುಭವವನ್ನ ಅವರು ನಮ್ಮ ಜೊತೆ ಹಂಚ್ಕೊಳ್ತಿದ್ದಾರೆ. sai ಭಕ್ತೆಗೆ ಹುಟ್ಟಿದಾಗ್ಲಿಂದನೂ ಅವ್ರು ಫಾರಿನಲ್ಲೇ ಇದ್ದಿದ್ರಿಂದ ಅವರಿಗೆ ಧರ್ಮದ ಬಗ್ಗೆ ಅಷ್ಟೊಂದು ಗೊತ್ತಿರ್ಲಿಲ್ಲ. ಆದ್ರೆ ಅವ್ರ ತಂದೆ ತಾಯಿಗಳಿಗೆ ಧರ್ಮದ ಬಗ್ಗೆ ಗೊತ್ತಿದ್ರಿಂದ ಅವರು ಬಾಬಾರವರ ಒಂದು ಕನೆಕ್ಷನ್ನ sai ಭಕ್ತೆ ಏನಿದಾರಲ್ಲ ಅವರಿಗೆ ಮಾಡಿಸಿ ಕೊಡ್ತಾರೆ. ತಂದೆ ತಾಯಿಗಳ ಮೂಲಕ ಅವ್ರ ಜೀವನದಲ್ಲಿ ಬಾಬಾ ಬರ್ತಾರೆ. ಬಂದ್ಮೇಲೆ ಅವರಿಗೆ ಬಾಬಾರಲ್ಲಿ ನಂಬಿಕೆನ ಜಾಸ್ತಿ ಆಗುತ್ತೆ. ಕ್ರಮೇಣ ಏನಾಗುತ್ತೆ ಅಂತಂದ್ರೆ, ಬಾಬಾರವರೇ ನನ್ನ ಸದ್ಗುರು, ದೇವರು ಎಂದರೆ ಬಾಬಾರವನ್ನೇ ನಾನು ಸಂಪೂರ್ಣವಾಗಿ ನನ್ನ ದೇವರು ಅಂತೇಳಿ ಶರಣಾಗ್ಬಿಟ್ಟೆ ಅಂತ ಅವರು ಹೇಳಿದ್ದಾರೆ. ಇಲ್ಲಿ ಅವರು ನಿಯಮಿತವಾಗಿ sai charite ಮತ್ತು ಶ್ರೀ ಸಾಯಿನಾಥ ಸ್ತವರ ಮಂಜರಿಯನ್ನ ಓದ್ತಾ ಬರ್ತಿರ್ತಾರೆ ಸ್ನೇಹಿತರೆ. ಅವ್ರಿಗೆ ಯಾವಾಗ ಬಾಬಾ ಕನೆಕ್ಟ್ ಆದ್ರೂ ಅವಾಗ್ಲಿಂದನೂ ಈ ಒಂದು ಸೇವೆಯನ್ನ ಪ್ರತಿದಿನ ಅವರು ಮಾಡ್ತಾ ಇದ್ರಂತೆ.
ಸ್ನೇಹಿತರೆ, ಹೀಗೆ ಕಾಲಗಳು ಉರುಳ್ತಾ ಹೋಗುತ್ತೆ. ಅವರು ಬಾಬಾರವರ ಸೇವೆನ ಮಾಡ್ತಾನೆ ಹೋಗಿರ್ತಾರೆ. ಹಾಗೆ ಕ್ರಮೇಣ ಮದುವೆನೂ ಆಗುತ್ತೆ. ಮದುವೆ ಆದ ನಂತರ ಅವ್ರ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಯ್ತು ಅಂತ ತಿಳಿದುಕೊಳ್ಳೋಣ ಬನ್ನಿ.
10 ವರ್ಷಗಳ ಕಾಲ ಅವರು ಮಗುವಿಗಾಗಿ ಪ್ರಯತ್ನ ಮಾಡ್ತಾರೆ. ಅನೇಕ ಚಿಕಿತ್ಸೆಗಳು, ಅನೇಕ ವೈದ್ಯರನ್ನೆಲ್ಲ ಭೇಟಿ ಆದ್ರೂ ಫಲಿತಾಂಶ ಮಾತ್ರ ಶೂನ್ಯವಾಗಿತ್ತು. ಏನೂ ಪಾಸಿಟಿವ್ ರಿಸಲ್ಟೇ ಬರ್ತಿರ್ಲಿಲ್ಲಂತೆ. ಕೊನೆಗೆ ವೈದ್ಯರು ಏನ್ ಹೇಳ್ತಾರೆ ಅಂತಂದ್ರೆ, ಅನ್ಎಕ್ಸ್ಪ್ಲೈನ್ಡ್ ಇನ್ಫರ್ಟಿಲಿಟಿ ಅಂತಂದ್ರೆ ನಿಮಗೆ ಮಕ್ಕಳಾಗೋದು ಚಾನ್ಸಸ್ ಇಲ್ಲ ಅಂತ ಹೇಳ್ತಾರೆ. ಆ ಕ್ಷಣದಲ್ಲಿ ಅವರು ಸಂಪೂರ್ಣವಾಗಿ ಬಾಬಾರ ಕೈಗೆ ಶರಣಾಗ್ಬಿಡ್ತಾರೆ. ಬಾಬಾರವ್ರಿಗೆ ಶರಣಾಗ್ಬಿಟ್ರು ಅವರು. ಏನ್ ಮಾಡ್ತಾರೆ ಅಂದ್ರೆ, ಮುಂದೆ ಒಮ್ಮೆ sai charite ಓದುತ್ತಾ ಅಳುತ್ತಾ ಬಾಬಾರವ್ರನ್ನ ಮನ್ಸಿಂದ ಪ್ರಾರ್ಥನೆ ಮಾಡ್ತಾರೆ. ಯಾಕ್ ಬಾಬಾ ನನ್ನನ್ನ ನೀವು ಮರ್ತೋಗ್ಬಿಟ್ರಾ? ಆ ಕ್ಷಣದಲ್ಲೇನೆ ಬಾಬಾ ದಾರಿ ಅವ್ರಿಗೆ ತೋರಿಸ್ತಾರಂತೆ. ಅವ್ರ ಪ್ರಾರ್ಥನೆ, ಅವ್ರ ಮನ್ಸಿನ ನೋವಿನ ವೇದನೆನ ಅರ್ಥ ಮಾಡ್ಕೊಂಡು ಬಾಬಾ ಪ್ರತಿಕ್ರಿಯಿಸಿದ್ರು. ಹೇಗೆ? ಅವರ ಸಹೋದರಿ ಸಂಬಂಧಿ ಒಬ್ಬರು ಬಲವಾದ sai ಭಕ್ತರಾಗಿದ್ರಂತೆ. ಅವರಿಗೆ ಶ್ರೀ ಸಾಯಿನಾಥ ಸ್ತವನ ಮಂಜರಿಯನ್ನು 40 ದಿನ ಪಠಣ ಮಾಡೋದಕ್ಕೆ ಸಲಹೆ ನೀಡ್ತಾರಂತೆ. ಗುರುವಾರದಂದು ಸಪ್ತಾಹ ಪಾರಾಯಣ ಮಾಡೋದಕ್ಕೆ ಹೇಳ್ತಾರೆ. ಸ್ತವನ ಮಂಜರಿಯ 40 ದಿನ ಪಠಣ ಪ್ರಾರಂಭನೂ ಮಾಡ್ತಾರೆ sai ಭಕ್ತರು ಇವರು, ಮಕ್ಕಳು ಬೇಕು ಅಂತ. ಅಂದೊಂದಿಗೆ ಪ್ರತಿದಿನ ಉದಿಯನ್ನು ನೀರಿನಲ್ಲಿ ಹಾಕಿ ಕುಡಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಏನು ಸ್ತವನ ಮಂಜರಿಯ 40 ದಿನ ಪಠಣ ಪ್ರಾರಂಭ ಮಾಡ್ತಾರಲ್ಲ, ಅವತ್ತಿಂದ ಪ್ರತಿದಿನನೂ ಉದಿ ನೀರನ್ನ ಕುಡಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ ಅವರು. ಸ್ತೋತ್ರದಲ್ಲಿ ಬರ್ತಕ್ಕಂಥ ಪದಗಳು ಅವರ ಹೃದಯದಲ್ಲಿ ಪ್ರತಿಧ್ವನಿಸ್ತಾ ಇದ್ವಂತೆ, ರಿಪೀಟೆಡ್ ಆಗ್ತಾ ಇತ್ತಂತ ಅವ್ರ ಮನಸ್ಸು ಒಳಗಡೆ. ಮಕ್ಕಳಿಲ್ಲದವರು ಈ ಸ್ತೋತ್ರವನ್ನು ಪಠಿಸಿದರೆ ಮಕ್ಕಳು ಜನಿಸುತ್ತಾರೆ, ರೋಗಿಗಳಿಗೆ ಉದಿಯಿಂದ ಆರೋಗ್ಯ ಭಾಗ್ಯ ದೊರಕುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅವರು ಆ ಪರ್ಸನಲ್ ಅನುಭವನ ಈ ರೀತಿ ಶೇರ್ ಮಾಡ್ತಿದ್ದಾರೆ. ಸ್ತವನ ಮಂಜರಿ ಏನ್ ಪಾರಾಯಣ ಮಾಡ್ತಿದ್ರಲ್ಲ, ಅದ್ರಿಂದ ಅವ್ರಿಗೆ ಆತ್ಮವಿಶ್ವಾಸ ಜಾಸ್ತಿ ಆಗ್ತಾ ಬಂದಂತೆ. ಇಲ್ಲ, ನನಗೆ ಮಕ್ಕಳಾಗುತ್ತೆ, ನನ್ಗೆ ಬಾಬಾ ಕೈ ಬಿಡೋದಿಲ್ಲ ಅನ್ನೋ ಒಂದ್ ಎಲ್ಲೆಲ್ಲೋ ಯಾವ್ದ್ಯಾವ್ದೋ ರೀತಿಯಿಂದ ಸೂಚನೆಗಳನ್ನ ಕೊಡೋದಕ್ಕೆ ಪ್ರಾರಂಭ ಆಯ್ತಂತೆ. 38ನೇ ದಿನಕ್ಕೆ ಒಂದು miracle ನಡೆಯುತ್ತೆ. ಏನಂತಂದ್ರೆ, ಅವರು ನ್ಯಾಚುರಲ್ ಆಗೇನೆ ಸ್ವಾಭಾವಿಕವಾಗಿ ಗರ್ಭಿಣಿ ಆಗಿದ್ರು ಅನ್ನೋದು ಅವರಿಗೆ ಗೊತ್ತಾಯ್ತಂತೆ. ಇದು ಎಲ್ಲ ಅದ್ಭುತಗಳಲ್ಲಿ ಅದ್ಭುತ ಪವಾಡ. ಡಾಕ್ಟ್ರು ನೀವು ಗರ್ಭಿಣಿನೇ ಆಗೋ ಚಾನ್ಸಸ್ ಇಲ್ಲ ಅಂತ ಹೇಳಿದ್ದಾರೆ. 10 ವರ್ಷಗಳ ಕಾಲ ಅವ್ರಿಗೆ ಮಕ್ಕಳಾಗಿರ್ಲಿಲ್ಲ. ಅಂತವರಿಗೆ ಬಾಬಾರವರು 40 ದಿನ ಪಠಣ ಪೂರ್ಣಗೊಳಿಸಿದ ನಂತರ ಏನು 40 ದಿನ ಸ್ತವನ ಮಂಜರಿ ಪಾರಾಯಣ ಮಾಡ್ತಾರಲ್ಲ, ಆ ಒಂದು ಸ್ತವನ ಮಂಜರಿ ಪೂರ್ಣಗೊಳಿಸೋದ್ರ ಒಳಗಡೆನೆ ಅವರಿಗೆ ಫಲಿತಾಂಶನ ಕೊಟ್ಟಿದ್ರು. ಗರ್ಭಾವಸ್ಥೆಯಲ್ಲಿಯೂ ಪ್ರತಿದಿನ ಸ್ತವನ ಮಂಜರಿಯನ್ನು ಅವರು ಓದ್ತಾ ಬರ್ತಿರ್ತಾರೆ ಸ್ನೇಹಿತರೆ. ಬಾಬಾರವರ ಕೃಪೆಯಿಂದ ಅವರಿಗೆ ಯಾವುದೇ ತೊಂದರೆ ಇಲ್ಲದೆ ಗುರುವಾರದಂದು ಆರೋಗ್ಯವಂತ ಗಂಡು ಮಗುವಿಗೆ ಜನ್ಮನ ನೀಡ್ತಾರೆ ಸ್ನೇಹಿತರೆ. ನೋಡ್ರಿ, miracle ಏನು, ಅವರು ಸ್ತವನ ಮಂಜರಿನ ಶ್ರದ್ಧೆ ಭಕ್ತಿಯಿಂದ ಬಾಬಾರವರಿಗೆ ಶರಣಾಗಿ ಓದ್ತಾರೆ ಅವರು. ನಾವು ಯಾವಾಗ ನಮ್ಮೆಲ್ಲಾ ಪ್ರಯತ್ನಗಳನ್ನು ಮಾಡಿ ಮುಗಿಸಿ ನಮ್ ಕೈನಲ್ಲಿ ಇನ್ನಾಗೋದಿಲ್ಲ, ಇನ್ನೇನಿದ್ರು ನೀನೇ ನನ್ನ ಜೀವನ ನಡೆಸ್ಕೊಂಡು ಹೋಗ್ಬೇಕಂತ ನಮ್ ಭಾರನ ನಾವು ಬಾಬನ್ ಮೇಲೆ ಹಾಕ್ಬಿಟ್ವಿ ಅಂದ್ರೆ ಅಲ್ಲಿಂದ ನಮ್ಮ ಹೊಸ ಅಧ್ಯಾಯ ಪ್ರಾರಂಭ. ಯಾಕೆ ಅಂದ್ರೆ ನಾವು ಶರಣಾದಾಗ ಗುರುಗಳಿಗೆ ನಮ್ಮ ಸಂಪೂರ್ಣ ಜವಾಬ್ದಾರಿ ಒಪ್ಪಿಸ್ಬಿಡ್ತೀವಿ. ಯಾಕೆಂದ್ರೆ ಗುರುಗಳು ನಮ್ಮನ್ನ ಪರೀಕ್ಷೆ ಮಾಡ್ತಿರೋದಿಲ್ಲ, ನಮ್ಮ ಸ್ಟ್ರೆಂತ್ನ ಒಳಗಡೆ ಇರ್ತಕ್ಕಂಥ ಶಕ್ತಿನ ಅವರು ಅವೇಕನ್ ಮಾಡ್ತಿರ್ತಾರೆ, ಎಬ್ಬಿಸ್ತಿರ್ತಾರೆ, ಬಡ್ದು ಎಬ್ಬಿಸ್ತಿರ್ತಾರೆ, ನಿನ್ ಕೈನಲ್ಲಿ ಆಗುತ್ತೆ ಮಾಡು ಅಂತ. ಅಷ್ಟೆಲ್ಲ ಪ್ರಯತ್ನ ಮಾಡಿದ್ರೆ ಆಗದೆ ಇದ್ದಾಗ ಖುದ್ದು ಗುರುನೇ ಯಾವ್ದಾದ್ರು ರೂಪದಲ್ಲಿ ನಮಗೆ ಆಶೀರ್ವದಿಸಿ ಬರ್ತಾರೆ, ನಿನಗೋಸ್ಕರ ನಾನೇ ಒಂದು miracle ನ ತರ್ತೀನಿ. ಯಾಕೆಂದ್ರೆ ನಾವು ಶರಣಾದಾಗ ಅವ್ರಿಗೆ ಜವಾಬ್ದಾರಿ, ನಮ್ಮೆಲ್ಲ ಜವಾಬ್ದಾರಿ ಸಂಪೂರ್ಣವಾಗಿ ಬಾಬಾರವರ ಮೇಲೆ ಬಿದ್ದ್ಬಿಡುತ್ತಲ್ಲ, ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ ಇದು, ನಾನು ಅವರ ಆಸೆಗಳನ್ನ ಈಡೇರಿಸೋದು ಅಂತೇಳಿ ಅವ್ರು ಈಡೇರ್ಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದ್ರಲ್ಲೂ ನಾವು ಪಾರಾಯಣಗಳನ್ನ, ವ್ರತಗಳನ್ನ ಮಾಡಿದಾಗ ಏನಾಗುತ್ತೆ ಸ್ನೇಹಿತರೆ ಅಂದ್ರೆ ನಮ್ಮ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಬ್ಲಾಕೇಜಸ್ ಕ್ಲಿಯರ್ ಆದಾಗ ಇನ್ನೂ ಶೀಘ್ರವಾಗಿ ನಾವು ನಂಬಿರೋ ದೈವ ನಮಗೆ ಫಲ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವ್ರತ ಆಚರಣೆಗಳು ನಾವು ಮಾಡಿದಾಗ ಏನಕ್ಕೆ ನಮಗೆ ಫಲ ಸಿಗುತ್ತೆ ಅಂದ್ರೆ ಕರ್ಮಗಳನ್ನ ಕಳೆಯುತ್ತೆ. ಸದಾ ನಾವು ಆ 9 ವಾರ, 11 ವಾರ, 21 ವಾರ ಅಂತ ನಾವು ಏನ್ ವ್ರತ ಆಚರಣೆಗಳನ್ನ ಮಾಡ್ತೀವಲ್ಲ, ಅವಾಗ ನಾವು ಪಾಸಿಟಿವ್ ಆಗಿರ್ತೀವಿ. ಪ್ರತಿದಿನ ಪ್ರತಿ ಕ್ಷಣ ನಂಬಿಕೆಯಿಂದ ಇರ್ತೀವಿ, ಪ್ರತಿದಿನ ದೇವರ ಧ್ಯಾನ ಮಾಡ್ತಿರ್ತೀವಿ. ನಾವು ನಂಬಿರೋ ದೈವದ್ದು ಕ್ಲೆನ್ಸಿಂಗ್ ಪ್ರೋಸೆಸ್ ಅಂತ ನೋಡ್ರಿ, ಶುದ್ಧೀಕರಣದ ಒಂದು ಕಾರ್ಯಕ್ರಮ ಅಂತಾನೆ ಹೇಳ್ಬೋದು ಇದು. ಈ ಎಷ್ಟು ದಿನಗಳು ತಿಂಗಳುಗಳ ಗಟ್ಟಲೆ ನಾವು ಇದನ್ನ ಪಾಸಿಟಿವ್ ಆಗಿ ಮಾಡಿದಾಗ ನಕಾರಾತ್ಮಕತೆ ದೂರ ಆಗ್ಬಿಡುತ್ತೆ. ಹಾಗಾಗಿ ವ್ರತ ಆಚರಣೆಗಳು ನಾವು ಮಾಡಿದಾಗ ಫಲ ಸಿಗೋದೇ ಇದೇ ಕಾರಣಕ್ಕೆ, ಆಯ್ತಾ? ತಪ್ಪದೆ ಯಾರೇ ವ್ರತ ಆಚರಣೆ ಮಾಡ್ತಿದ್ದಾಗ ನೀವು ಸಕಾರಾತ್ಮಕವಾಗಿನೇ ಯೋಚಿಸ್ರಿ. ಅವರಿಗೆ ಆರೋಗ್ಯವಾಗಿರ್ತಕ್ಕಂಥ ಗಂಡು ಮಗು ಗುರುವಾರನೇ ಹುಟ್ಟುತ್ತೆ ಸ್ನೇಹಿತರೆ. ಅವರು ಮಗುವಿಗೆ ಕೃಷ್ಣ sai ಅಂತೇಳಿ ಹೆಸರನ್ನ ಇಡ್ತಾರಂತೆ. ಆಮೇಲೆ ಅವರು ಪ್ರೀತಿಯಿಂದ sai ಮತ್ತು ಸಾಯಿನಾಥ ಅಂತಾನು ಆ ಒಂದು ಪುಟ್ಟ ಕಂದನಿಗೆ ಹೆಸರನ್ನ ಇಟ್ಟಿದ್ದಾರೆ, ಮತ್ತೆ ಕರೀತಾರೆ ಕೂಡ ಅಂತ ಹೇಳಿದ್ದಾರೆ. ತಮ್ಮ ಹೃದಯದಲ್ಲಿ ಅಳೆಯಲಾಗದ ಸಂತೋಷ ತುಂಬಿತ್ತು ಅಂತಾನು ಅವರ ಅನುಭವನ ಶೇರ್ ಮಾಡಿದ್ದಾರೆ. ಸ್ನೇಹಿತರೆ, ಒಂದು ಮಾತು, ಕರ್ಮಗಳು ಕಳೆದಿಲ್ಲ, ನಾವೇನಕ್ಕೆ ಗುರುಗಳಿಗೆ ಶರಣಾಗ್ಬೇಕು, ನಾನೇನಕ್ಕೆ ಗುರುಗಳ ಮೊರೆ ಹೋಗ್ಬೇಕು, ನಾವೇ ಪ್ರಯತ್ನ ಮಾಡಿದ್ರೆ ಆಗುತ್ತೆ. ತುಂಬಾನೇ ಕೆಲವ್ರು ಹೇಗೆ ಥಿಂಕ್ ಮಾಡ್ತಾರೆ ಅಂತಂದ್ರೆ, ನಾವ್ ಒಳ್ಳೆಯವರು, ನಾವ್ ಒಳ್ಳೇದೇ ಮಾಡಿದೀವಿ, ನಮಗೆ ಆಗುತ್ತೆ ಅಂತೇಳಿ ತಮ್ಮ ಒಂದು ಮೂಗಿನ ನೇರಕ್ಕೆ ಹೋಗ್ತಿರ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಗುರುಗಳ ಅವಶ್ಯಕತೆ ಯಾಕಿರುತ್ತೆ ಅನ್ನೋದು ನಮ್ಗೆ ತಿಳಿದಿರೋದಿಲ್ಲ ಅಲ್ವಾ? ಅವಾಗ ಅಂಥವ್ರಿಗೆ ನಾನು ಹೇಳೋದಿಷ್ಟೇ, ಗುರುಗಳ ಅವಶ್ಯಕತೆ ಏನಿದೆ ಅಂತ ತಿಳ್ಕೊಂಡು ಆಸಕ್ತಿ ಇದ್ರೆ ಸಾಯಿಬಾಬಾರವ್ರದ್ದು ಸಚ್ಚರಿತೆಯನ್ನು ಓದ್ರಿ. ಅದ್ಭುತವಾಗಿ ಬಾಬಾರವರೇ ತಮ್ಮ ಅನುಭವನ ಶೇರ್ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿದೆ. ಆ ಕಥೆನ ಕೇಳ್ತಿದ್ರೇನೆ ಅಷ್ಟು ಖುಷಿ ಆಗುತ್ತೆ ನನಗೆ, ಅಷ್ಟು ಚೆನ್ನಾಗಿದೆ. ಗುರು ಯಾಕೆ ನಮ್ಮ ಜೀವನದಲ್ಲಿ ಅವಶ್ಯಕತೆ ಇದ್ದಾರೆ ಅಂತೇಳಿ ಶರಣಾಗ್ರಿ, ನಿಮಗೆ ಏನ್ ಬೇಕೋ ಅದನ್ನ ನೀವು ಪಡ್ಕೋಬಹುದು ಸ್ನೇಹಿತರೆ. ಅವರು ಅನುಭವಿಸಿದ ಪವಾಡದಿಂದ ಅವರಿಗೆ ಖಚಿತವಾಗಿದೆ ಏನಂದ್ರೆ, saibaba ತಮ್ಮ ಮಕ್ಕಳನ್ನು ಎಂದಿಗೂ ಮರೆಯುವುದಿಲ್ಲ. ನಾವು ಮರಿಬೋದು, ನಮಗೆ ಶ್ರೀಮಂತಿಕೆ ಬಂದಾಗೋ ಅಥವಾ ನಮಗ್ ಬೇಕಾಗಿದ್ ಸಿಕ್ಕಾಗೋ ಖುಷಿನಲ್ಲಿ ನಾವು ಮರಿಬಹುದು, ಆದ್ರೆ ಯಾವತ್ತಿಗೂ ಬಾಬಾ ನಮ್ಮನ್ನ ಮರೆಯೋದಿಲ್ಲ ಅನ್ನೋದನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ ಅವರ ಒಂದು ಅನುಭವದ ಮೂಲಕ. ನಾವು ಶ್ರದ್ಧಾ ಮತ್ತು ಸಬೂರಿ ಇಟ್ಟು ಶರಣಾದರೆ ಅವರು ಖಂಡಿತ ದಾರಿ ತೋರಿಸ್ತಾರೆ. ಅಂದ್ರೆ ಶ್ರದ್ಧಾ ಸಬೂರಿ ಅರ್ಥ ಮಾಡ್ಕೊಳ್ರಿ, ತಾಳ್ಮೆ, ನಂಬಿಕೆ. 10 ವರ್ಷ ಕಾದಿದ್ದಾರೆ, 10 ವರ್ಷಗಳು ಪ್ರಯತ್ನ ಮಾಡಿದ್ದಾರೆ, ಏನು ಆಗದೆ ಇದ್ದಾಗ ಯಾವಾಗ್ಲಿದ್ರು ಬಾಬನ್ನ ನಂಬ್ಕೊಂಡ್ ಬಂದಿದ್ದಾರೆ, ಆದ್ರೂನು ಪೂರ್ತಿ ಕಂಪ್ಲೀಟ್ ಶರಣಾಗತಿ ಅನ್ನೋದಿದೆಯಲ್ಲ, ಅದು ನಾವು ಯಾವಾಗ ಅವ್ರ ಪಾದಕ್ಕೆ ನಮ್ ಜೀವನ ಅರ್ಪಿಸ್ತೀವಲ್ಲ, ಅಲ್ಲಿಂದ ಗುರುಗಳ ಆಟ ಸ್ಟಾರ್ಟ್ ಆಗುತ್ತೆ. ನೀವು ಇನ್ನು ಶ್ರೀ ಸಾಯಿನಾಥ ಸ್ತವನ ಮಂಜರಿಯನ್ನು ಓದಿಲ್ಲದಿದ್ದರೆ ದಯವಿಟ್ಟು ಓದ್ರಿ. ಇದು ಒಂದು ಗುಪ್ತ ನಿಧಿ, ನಿಮ್ಮ ಜೀವನದಲ್ಲೂ ಅಪಾರ ಸಂತೋಷ ತರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಎಷ್ಟು ಜನಕ್ಕೆ ಕನಸು ಮಕ್ಕಳನ್ನೋದಲ್ವಾ, ನಿಮಗಿದು ತುಂಬಾನೇ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ನಿಜವಾಗ್ಲೂ ಸ್ನೇಹಿತರೆ ತುಂಬಾನೇ ಸರಳವಾಗಿದೆ sai ಸ್ತವನ ಮಂಜರಿ. ತಗೊಳ್ರಿ ಬುಕ್ನ, ಸಂಕಲ್ಪ ಮಾಡ್ಕೊಳ್ರಿ, ಶರಣಾಗ್ರಿ ಬಾಬನ್ಗೆ, ನಿಮ್ ಜೀವನ ತಗೊಂಡೋಗ್ ಕೈನಲ್ಲಿ ಇಟ್ಬಿಡ್ರಿ. ಉದಾಹರಣೆ ಹೇಳ್ತೀನಿ ನೋಡ್ರಿ, ನಿಮಗ್ ಪೈಲಟ್ ಯಾರು ಅನ್ನೋದು ಗೊತ್ತಿರೋದಿಲ್ಲ, ಏರೋಪ್ಲೇನ್ ಅಲ್ಲಿ ಹತ್ಕೊಂಡ್ ಹೋಗಿ ಕುತ್ಕೊಂತೀರಾ, ಟಿಕೆಟ್ ತಗ್ಸ್ಕೊಂಡ್ ಕುಂತ್ ಬಿಡ್ತೀರಾ, ಅವ್ರ ಮೇಲೆ ಹೆಂಗ್ ನಂಬಿಕೆ ಇಟ್ಕೊಂಡ್ ಕುತ್ಕೊಂತೀರಾ ಅಲ್ವಾ, ಒಂದೊಳ್ಳೆ ಜಾಗಕ್ಕೆ ತಲುಪಿಸ್ತಾರೆ ನಮ್ ಜಾಗಕ್ಕೆ ಅಂತೇಳಿ. ಇನ್ನು ಬಸ್ಸಲ್ಲಿ ಹೋಗ್ತಿರ್ತೀರಾ, ಆಟೋದಲ್ಲೇ ಹೋಗ್ತಿರ್ತೀರಾ, ಅವ್ರು ಯಾರ ಮೇಲೋ ನಂಬಿಕೆ ಇರ್ಲಾರ್ದೇನೆ ಹತ್ತಿ ದುಡ್ಡು ಕೊಟ್ಟು ಹೋಗಿ ಕುತ್ಕೊಂತೀವಿ, ಕರ್ಕೊಂಡೋಗಿ ಸ್ಥಾನಕ್ ನಮ್ಮ ಸ್ಥಳಗಳಿಗೆ ಬಿಡ್ತಾರೆ ಅಂತ. ಅದೇ ರೀತಿ ನೀವು ಯಾಕೆ ಬಾಬನ್ ಮೇಲೆ ನಂಬಿಕೆ ಇಡೋದಿಲ್ಲ? ಇದು ನನ್ನ ಒಂದು ಪ್ರಶ್ನೆ ನಿಮಗೆ. ನಿಜವಾಗ್ಲು ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, vrat ಮಾಡ್ತೀರಾ, ಪೂಜೆ ಮಾಡ್ತೀರಾ, ಆಚರಣೆಗಳನ್ನ ಮಾಡ್ತೀರಾ, ಎಲ್ಲಾನು ಮಾಡ್ತೀರಾ, ಅದ್ರ ಜೊತೆಗೆ ನೆಗೆಟಿವ್ ಆಗಿ ಯಾಕೆ ಯೋಚನೆ ಮಾಡ್ತೀರಾ? ಪರಿಸ್ಥಿತಿಗಳು ಸಾವಿರ ಇರ್ಲಿ, ಪ್ರಹ್ಲಾದನ್ ತರ ಇರ್ರಿ. ಇದು ಒಂದೇ ಮಾತನ್ನ ನಾನು ನಿಮಗೆ ಹೇಳೋದು. ಪ್ರಹ್ಲಾದ 3 6 ಆದ್ರೂ 6 3 ಆದ್ರೂ ನನ್ ನಾರಾಯಣನೇ ನನಗೆಲ್ಲ, ನನಗ್ ಕಷ್ಟ ಬಂದ್ರು ನಾರಾಯಣನೇ, ಸುಖ ಬಂದ್ರು ನಾರಾಯಣನಂತ ಬದುಕ್ತಿದ್ದದ್ದು ಪ್ರಹ್ಲಾದ ಅಲ್ವಾ? ಅದೇ ರೀತಿ ನೀವು ಬಾಬುಗ್ ಶರಣಾಗಿರಿ. ನಿಮ್ಗೆ ಏನೇ ಕಷ್ಟ ಬಂದ್ರೆ ಏನೇ ಆದ್ರೂನು ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಏನೋ ಒಂದ್ ಕೊಟ್ಟಿಲ್ಲ ಅಂದ್ರೂ ಅದಕ್ಕೊಂದ್ ಅರ್ಥ ಇರುತ್ತೆ, ಕೊಟ್ಟಿದ್ದಾರೆ ಅಂದ್ರೂ ಅದಕ್ಕೆ ಅರ್ಥ ಇರುತ್ತೆ. ಸಾಕಷ್ಟು ಪಾಠಗಳನ್ನ ಕಲಿಸಿರ್ತಾರೆ, ಕಲಿಸ್ತಿದ್ದಾರೆ ಕೂಡ. ತಿಳ್ಕೊಳ್ಳೋಣ, ಬೆಳೆಯೋಣ, ಶರಣಾಗ್ರಿ. ನಿಮ್ಗೆ ಏನ್ ಬೇಕು ಅದನ್ನ ನೀವು ಪಡ್ಕೊಳ್ರಿ. sai ಸ್ತವನ ಮಂಜರಿ ಬಗ್ಗೆ ಮತ್ತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ sai ಭಕ್ತಿಯ ಸ್ತವನ ಮಂಜರಿಯ ಒಂದು ಅದ್ಭುತ ಪವಾಡ. ಶರಣಾಗಿರಿ, ಫಲಿತಾಂಶನ ನೀವು ಅನುಭವಿಸಿರಿ. ನಿಮ್ಮ ಜೀವನದಲ್ಲಿ ಏನಾದ್ರೂ ಪವಾಡ ನಡೆದಿದ್ರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂತಹ ನಂಬರಿಗೆ ಕಾಲ್ ಮಾಡ್ರಿ, ಶೇರ್ ಮಾಡ್ರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.